ಒಂದು ಸಲ ನೀವು ಇದನ್ನು ಕುಡಿದ್ರೆ ಸಾಕು, ನಿಮ್ಮ ಬಾಡಿ ಹೀಟನ್ನು, ದೇಹದ ಉಷ್ಣತೆಯನ್ನು ಕಡಿಮೆ ಮಾಡುತ್ತೆ. ಇಡೀ ನಿಮ್ಮ ಬಾಡಿ ತಂಪಾಗತ್ತೆ, ಕೂಲ್ ಆಗುತ್ತೆ. ಇದ್ರ ಜೊತೆಗೆ ನಿಮ್ಗೆ ಒಳ್ಳೆ ಎನರ್ಜಿ ಬರುತ್ತೆ. ಹೌದು ಫ್ರೆಂಡ್ಸ್, ಈ ಬಿಸಿಲಿನಿಂದ ನಿಮ್ಮ ಬಾಡಿ ಉಷ್ಣಾಂಶ ಜಾಸ್ತಿ ಆಗಿದ್ರೆ, bodyheat ಆಗಿದ್ರೆ, ಇಲ್ಲ ನಿಮ್ಮ ಬಾಡಿಯಲ್ಲಿ ಯಾವುದೇ ರೀತಿಯ ಸಮಸ್ಯೆ ಉಂಟಾಗಿದ್ರೆ, ಅಂದರೆ ಕೈಕಾಲುಗಳಲ್ಲಿ ಉರಿ ಬರುವುದು, ಮೂತ್ರ ವಿಸರ್ಜನೆ ಮಾಡಿದಾಗ ನಿಮಗೆ ಆ ಭಾಗದಲ್ಲಿ ಉರಿ ಬರುವುದು, ಹೊಟ್ಟೆ ನೋವು ಬರೋದು, ಇಲ್ಲ ಯೂರಿನ್ ಇನ್ಫೆಕ್ಷನ್ ಆಗುವುದು, ಮಹಿಳೆಯರಿಗಾಗಿರಲಿ, ಮಕ್ಕಳಿಗಾಗಿರಲಿ, ಪುರುಷರಿಗಾಗಿರಲಿ ಅಷ್ಟು ಚೆನ್ನಾಗಿ ಇದು ಕೆಲಸ ಮಾಡುತ್ತೆ. ಪದೇ ಪದೇ ಸುಸ್ತಾಗ್ತಾ ಇದ್ದರೆ, ಯಾವುದೇ ರೀತಿಯ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿದ್ರೂ ಕೂಡ ಅದನ್ನು ಕಡಿಮೆ ಮಾಡುತ್ತೆ. ಅದಲ್ಲದೆ ನಮ್ಮ ಬಾಡಿಯಲ್ಲಿ ಉಷ್ಣತೆ ಜಾಸ್ತಿ ಆಗೋದ್ರಿಂದ ಈ ಬೆವರು ಸಾಲೆ ಅಥವಾ ಶೆಕೆ ಗುಳ್ಳೆಗಳು ಅಥವಾ ಹೀಟ್ ರ್ಯಾಷಸ್ ಅಂತ ಹೇಳ್ತೀವಿ, ಅದೆಲ್ಲ ಕುತ್ತಿಗೆ ಮೇಲೆ, ಬೆನ್ನ ಮೇಲೆ ಮತ್ತು ಹೊಟ್ಟೆ ಮೇಲೆಲ್ಲ ಆಗುತ್ತೆ, ಹಣೆಯ ಮೇಲೂ ಆಗುತ್ತೆ. ಇಂತಹ ಎಲ್ಲ ಸಮಸ್ಯೆಗಳು ಕೂಡ ಕಡಿಮೆ ಆಗುತ್ತೆ ಇವತ್ತಿನ ಮನೆಮದ್ದಿನಿಂದ. ನಾಲಿಗೆ ಮೇಲೆ ಗುಳ್ಳೆಗಳಾಗುವುದು, ತುಟಿಯ ಮೇಲೆ ಗುಳ್ಳೆಗಳು, ಅಲ್ಸರ್ ಅಂತ ಹೇಳ್ತೀವಿ, ಇದು ಕೂಡ ನಮ್ಮ ಬಾಡಿ ಹೀಟ್ನಿಂದ ಆಗತ್ತೆ. ಕೆಲವೊಮ್ಮೆ ಬಾಡಿ ಉಷ್ಣತೆ ಜಾಸ್ತಿ ಆಗಿದ್ರೆ ಹೊಟ್ಟೆಲಿ ಉರಿ ಬರುತ್ತೆ, ಇಂಡೈಜೆಷನ್ ಆಗುತ್ತೆ, ಕೆಲವರಿಗೆ ಲೂಸ್ ಮೋಷನ್ ಆಗುವಂಥ ಸಾಧ್ಯತೆ ಕೂಡ ಇರುತ್ತೆ. ಅದಲ್ಲದೆ ಕೈಕಾಲುಗಳು ಹಿಡಿದಂತಾಗುವುದು, ಸೊಂಟ ನೋವು ಮತ್ತು ನರಗಳಲ್ಲಿ ಸೆಳೆತ ಬರ್ತಾ ಇರುತ್ತೆ. ಇಡೀ ನಮ್ಮ ಬಾಡಿ ಏನೋ ಒಂಥರ ತೂಕ ಆಗಿದೆಯೇನೋ, ಏನೋ ವೆಯ್ಟ್ ಜಾಸ್ತಿ ಆಗಿದೆಯೇನೋ ಅನಿಸ್ತಾ ಇರುತ್ತೆ. ನಮ್ಗೆ ಯಾವುದೇ ಕೆಲಸ ಮಾಡಲಿಕ್ಕೂ ಮನಸ್ಸು ಬರ್ತಾ ಇರೋದಿಲ್ಲ. ಚಿಕ್ಕ ಕೆಲಸ ಮಾಡಿದ್ರೂ ಕೂಡ ತುಂಬಾ ಸುಸ್ತಾಗ್ತಾ ಇರುತ್ತೆ, ತುಂಬಾ ಶೆಕೆ ಶೆಕೆ ಅನಿಸೋದು. ಈ ಮನೆ ಮದ್ದನ್ನು ಮಾಡಿ ನೋಡಿ, ನೀವು ಒಂದು ಗ್ಲಾಸ್ ಇದನ್ನು ಕುಡಿದು ನೋಡಿ, ನಿಮ್ಮ ಇಡೀ ಬಾಡಿ ಕೂಲ್ ಆಗುತ್ತೆ, ನಿಮ್ಮ ಇಡೀ ದೇಹಕ್ಕೆ ಒಂದು ಒಳ್ಳೆ ಎನರ್ಜಿ ಬರುತ್ತೆ, ತಾಕತ್ತು ಬರುತ್ತೆ. ತುಂಬ ಜನಕ್ಕೆ ಈ ಬಿಸಿಲು ಅಥವಾ ದೇಹದ ಉಷ್ಣತೆ ಜಾಸ್ತಿ ಆದಾಗ ತಲೆಯೆಲ್ಲ ಬಿಸಿ ಬಿಸಿ ಆಗೋದು, ಒಂಥರ ಟೆನ್ಷನಿಗೆ ಒಳಗಾಗಿರ್ತಾರೆ. ಇಂತಹ ಟೆನ್ಷನ್ ಎಲ್ಲ ನಿಮಗೆ ಕಡಿಮೆ ಆಗುತ್ತೆ, ಮೈಂಡ್ ತುಂಬಾ ರೀಫ್ರೆಶ್ ಆಗುತ್ತೆ, ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಇವತ್ತಿನ ಮನೆಮದ್ದು. ಹಾಗಾದರೆ ಬನ್ನಿ, ಈ ಮನೆಮದ್ದು ಮಾಡಲಿಕ್ಕೆ ಮುಖ್ಯವಾಗಿ ಯಾವ ಯಾವ ಪದಾರ್ಥಗಳು ಬೇಕು ಅಂತ ನೋಡೋಣ. ನಾನಿಲ್ಲಿ ಬಾರ್ಲಿನ ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಬಾರ್ಲಿ ಅಂತೂ ನಮ್ಮ ದೇಹದ ಉಷ್ಣತೆಯನ್ನು ಎಷ್ಟು ಚೆನ್ನಾಗಿ ಕಡಿಮೆ ಮಾಡುತ್ತೆ ಅಂದರೆ, ಇಡೀ ನಮ್ಮ ಬಾಡಿಯನ್ನು ಕೂಲ್ ಮಾಡೋದ್ರ ಜೊತೆಗೆ ನಮ್ಮ ಇಡೀ ಬಾಡಿಯನ್ನು ಡಿಟಾಕ್ಸಿಫೈ ಮಾಡುತ್ತೆ. ಅದಲ್ಲದೆ ನಮ್ಮ ಬಾಡಿಯನ್ನು ಹೈಡ್ರೇಟ್ ಮಾಡುತ್ತೆ, ಅಂದರೆ ತೇವಾಂಶದಿಂದ ಕೂಡಿರುವ ಹಾಗೆ ಮಾಡುತ್ತೆ. ನಮ್ಮ ದೇಹದ ಅಂಗಾಂಗಗಳಲ್ಲಿ ಸೇರಿಕೊಂಡಂಥ ಹೀಟನ್ನು ಕಡಿಮೆ ಮಾಡಲಿಕ್ಕೆ, ಬಾಡಿಯಲ್ಲಿ ಸೇರಿಕೊಂಡಂಥ ಉಷ್ಣಾಂಶನ ಹೊರಹಾಕ್ಲಿಕ್ಕೆ ಕೂಡ ಇದು ತುಂಬಾ ಒಳ್ಳೆಯದು. ಈ ಬಾರ್ಲಿ ಸೇವನೆಯಿಂದ ನಮಗೆ ಎಷ್ಟೊಂದು ಹೆಲ್ತ್ ಬೆನಿಫಿಟ್ಸ್ ಇದೆ ಅಂದರೆ, ಈ ಬಾರ್ಲಿಯಲ್ಲಿ ಫೈಬರ್ ಅಂಶ ಇದೆ, ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತೆ, ಶುಗರನ್ನು ಬ್ಯಾಲೆನ್ಸ್ ಮಾಡುತ್ತೆ. ಅದ್ರ ಜೊತೆಗೆ ನಮ್ಮ ಗಟ್ ಹೆಲ್ತಿಗೆ ತುಂಬಾ ಒಳ್ಳೆಯದು. ಯಾವುದೇ ರೀತಿಯ ಬ್ಯಾಕ್ಟೀರಿಯಾಗಳಿದ್ರೂ ಅದನ್ನು ಹೊರಹಾಕಲಿಕ್ಕೆ ತುಂಬ ಒಳ್ಳೆಯದು. ಅದ್ರ ಜೊತೆಗೆ ವೆಯ್ಟ್ ಲಾಸ್ ಮಾಡಲಿಕ್ಕೆ ಕೂಡ ಬಾರ್ಲಿ ತುಂಬಾ ಒಳ್ಳೆಯದು. ಫ್ರೆಂಡ್ಸ್, ಬಾರ್ಲಿ ನಾನಿಲ್ಲಿ 100 ಗ್ರಾಮ್ ಆಗುವಷ್ಟು ತೊಗೊಂಡಿದ್ದೀನಿ, ಅಂದರೆ ಅರ್ಧ ಬೌಲ್ ಇದೆ ನೋಡಿ.
ನೆಕ್ಸ್ಟ್ ಇನ್ನೊಂದು ತುಂಬಾ ಒಳ್ಳೆ ಪದಾರ್ಥ ಅಂತ ಅಂದರೆ ಸೋಂಪ ಕಾಳು ಅಥವಾ ಸೋಂಪು ಅಂತ ಹೇಳ್ತೀವಿ, ಕೆಲವರು ಬಡೆ ಸೋಪು ಅಂತ ಹೇಳ್ತಾರಲ್ಲ, ಅದೇ ನೋಡಿ ಇದು. ಇದನ್ನು ಇಂಗ್ಲೀಷ್ನಲ್ಲಿ ಫೆನೆಲ್ ಸೀಡ್ಸ್ ಅಂತಲೂ ಕರೀತಾರೆ. ಈ ರೀತಿ ಇರುತ್ತೆ. ಇಲ್ಲಿ ನಾನು ಇದನ್ನು 20 ಗ್ರಾಮ್ ಆಗುವಷ್ಟು ತೊಗೊಂಡಿದ್ದೀನಿ. ಈ ಸೊಂಪ ಕಾಳು ಕೂಡ ನಮ್ಮ ದೇಹದ ಉಷ್ಣತೆಯನ್ನು ಕಡಿಮೆ ಮಾಡುತ್ತೆ. ಈ ಸೊಂಪ ಕಾಳಿನಲ್ಲಿ ರಿಚ್ ಆದಂಥ ವಿಟಮಿನ್ಸ್ಗಳಿದೆ, ಮಿನರಲ್ಸ್ ಇದೆ. ಇವೆಲ್ಲವೂ ನಮ್ಮ ಹಾರ್ಟ್ ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದು. ತುಂಬ ಜನಕ್ಕೆ bodyheat ಆಗಿ ಎದೆಲಿ ಉರಿತಾ ಇದ್ದರೆ, ಕಣ್ಣುರಿ ಬರ್ತಾ ಇದ್ದರೆ, ಕೈಕಾಲುಗಳಲ್ಲಿ ಉರಿ ಬರ್ತಾ ಇದ್ದರೆ, ಹೊಟ್ಟೆ ಉರಿ ಆಗ್ತಾ ಇದ್ರು, ಅಂತಹ ಎಲ್ಲ ಸಮಸ್ಯೆನೂ ಕಡಿಮೆ ಮಾಡುತ್ತೆ. ಇವಾಗ ನಾವು ಈ ಎರಡು ಪದಾರ್ಥಗಳನ್ನು ತಗೊಂಡಿದ್ದೀವಿ. ನೆಕ್ಸ್ಟ್ ನಾವೇನು ಮಾಡಬೇಕು ಅಂದರೆ, ನಾನಿಲ್ಲಿ ಕಾಮಕಸ್ತೂರಿ ಬೀಜವನ್ನು ತಗೊಂಡಿದ್ದೀನಿ. ಇದನ್ನು ಸಬ್ಜಾ ಸೀಡ್ಸ್ ಅಂತಾರೆ, ಬೆಸಲ್ ಸೀಡ್ಸ್ ಅಂತಲೂ ಹೇಳ್ತಾರೆ. ಇದು ನಿಮಗೆ ಮಾರ್ಕೆಟಲ್ಲಿ ಸಿಗತ್ತೆ. ಇದು ನಮ್ಮ ಬಾಡಿಯನ್ನು ತಂಪಾಗಿರುವ ಹಾಗೆ ಮಾಡುತ್ತೆ. ಅದ್ರ ಜೊತೆಗೆ ಇದು ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂತ ಹೇಳ್ತೀನಿ ನೋಡಿ. ಅದಕ್ಕೂ ಮೊದಲು ನಾನಿಲ್ಲಿ 1 ಸ್ಪೂನ್ ಕಾಮಕಸ್ತೂರಿ ಬೀಜವನ್ನು ತಗೊಂಡಿದ್ದೀನಿ. ಇದನ್ನು ನೆನೆಸಿಡ್ತಾ ಇದ್ದೀನಿ. ಅಂದರೆ ಅರ್ಧ ಗಂಟೆ ನೆಂದರೆ ಸಾಕಾಗತ್ತೆ. ಇದರಲ್ಲಿ ಫೈಬರ್ ಅಂಶ ಇದೆ, ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಇದೆ, ತುಂಬಾ ರಿಚ್ ಆದಂಥ ಮಿನರಲ್ಸ್ಗಳಿದೆ, ಆ್ಯಂಟಿ ಆಕ್ಸಿಡೆಂಟ್ಸ್ಗಳಿದೆ, ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಇದೆ, ಅದಲ್ಲದೆ ಆ್ಯಂಟಿ ಕ್ಯಾನ್ಸರ್ ಪ್ರಾಪರ್ಟೀಸ್ ಕೂಡ ಇದರಲ್ಲಿದೆ. ಹಾಗಾಗಿ ಇದು ನಮ್ಮ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಮಹಿಳೆಯರಿಗಂತೂ ಪೀರಿಯಡ್ಸ್ ಟೈಮಲ್ಲಿ ಓವರ್ ಬ್ಲೀಡಿಂಗ್ ಆಗ್ತಾಯಿದ್ರೆ ಮತ್ತು ಹೊಟ್ಟೆ ನೋವು ಆಗ್ತಾಯಿದ್ರೆ ಇಂತಹ ಎಲ್ಲ ಸಮಸ್ಯೆನೂ ಕಡಿಮೆ ಮಾಡುತ್ತೆ. ಇವಾಗ ನೋಡಿ, ಈ ಎರಡು ಪದಾರ್ಥಗಳನ್ನು ನಾವು ಮಿಕ್ಸಿಗೆ ಹಾಕೊಳ್ಳೋಣ. ಸೊಂಪ ಕಾಳನ್ನಾಗಲಿ ಬಾರ್ಲಿಯನ್ನಾಗಲಿ ನಾವು ಇದನ್ನು ಹುರಿಬೇಕು ಅಂತ ಏನಿಲ್ಲ, ಬಟ್ ಸ್ವಲ್ಪ ಕ್ಲೀನಾಗಿದೆ ಅಂತ ನೀವು ಚೆಕ್ ಮಾಡ್ಕೊಳ್ಳಿ. ಇದನ್ನು ನೀವು ನೈಸಾಗಿ ಪೌಡ್ರ್ ಮಾಡ್ಕೊಳ್ಬೇಕು. ಒಂದು ಸಲ ನೀವು ಈ ಪೌಡ್ರನ್ನ ತಯಾರಿ ಮಾಡಿಟ್ಕೊಂಡ್ರೆ ಆರಾಮಾಗಿ ಒಂದು ವಾರದವರೆಗೂ ನೀವು ಯೂಸ್ ಮಾಡ್ಬೋದು. ಅಂದರೆ ಒಬ್ರಿಗಾಗುವಷ್ಟು ಮಾತ್ರ ನಾನಿಲ್ಲಿ ಹೇಳ್ತಾ ಇದ್ದೀನಿ. ನೀವು ಇದನ್ನು ಜಾಸ್ತಿ ಪ್ರಮಾಣದಲ್ಲೂ ಇದನ್ನು ತಯಾರಿ ಮಾಡಿ ಒಂದು ಏರ್ ಟೈಟ್ ಕಂಟೈನರಿಗೆ ಈ ರೀತಿ ನೋಡಿ ಹಾಕೊಂಡಿಟ್ಕೊಂಡ್ರೆ ನೀವು ಡೈಲಿ ಅಂದರೆ 2 ಟೈಮ್ಸ್ ಇದನ್ನು ನೀವು ಯೂಸ್ ಮಾಡ್ಬೋದು. ಬೆಳಗ್ಗೆ ಒಂದು ಸಲ ಮತ್ತು ಸಂಜೆ ಒಂದು ಸಲ. ಚಿಕ್ಕ ಮಕ್ಕಳಿಗೂ ನೀವು ಇದನ್ನು ಕೊಡ್ಬೋದು. ಇದನ್ನು ಹೇಗೆ ಯೂಸ್ ಮಾಡೋದು, ಇದನ್ನು ಹೇಗೆ ತಯಾರಿ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ ನೋಡಿ. ನೋಡಿ, ಸೂಪರಾಗಿ ನೀವು ಒಂದು ಏರ್ ಟೈಟ್ ಕಂಟೈನರಿಗೆ ಹಾಕಿಟ್ರೆ ಆರಾಮಾಗಿ ಹಾಗೆ ಉಳಿಯುತ್ತೆ. ನೀವು ಇದನ್ನು ಫ್ರಿಡ್ಜಲ್ಲಿ ಇಡಬೇಕು ಅಂತ ಏನಿಲ್ಲ. ಇಲ್ಲಿ ನಾನು ಒಂದು ಪಾತ್ರೆನ ತೊಗೊಂಡಿದ್ದೀನಿ ನೋಡಿ. ಇದಕ್ಕೆ 1 ಗ್ಲಾಸ್ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನೀರನ್ನು ಕುದಿಲಿಕ್ಕೆ ಬಿಡಬೇಕು. ಸ್ಟವನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ನಾವು ಒಂದು ಚಿಕ್ಕ ಬೌಲಿಗೆ 1 ಸ್ಪೂನ್ ಆಗುವಷ್ಟು ನಾವು ತಯಾರಿಸಿದಂತಹ ಬಾರ್ಲಿ ಮತ್ತು ಸೋಂಪ ಕಾಳಿನ ಪೌಡ್ರನ್ನು ಹಾಕ್ಕೊಳ್ಳೋಣ ನೋಡಿ. ಇದಕ್ಕೆ ಸ್ವಲ್ಪ ನೀರನ್ನು ನಾವು ಸೇರಿಸಬೇಕು. ಮನೆಯಲ್ಲಿ ಫ್ಯಾಮಿಲಿ ಮೆಂಬರಿಗೆ ಬೇಕಾದರೆ ಎಕ್ಸ್ಟ್ರಾ ಇನ್ನೊಂದು ಸ್ಪೂನನ್ನು ನೀವು ಸೇರಿಸ್ಕೊಳ್ಬೋದು. ಅಂದರೆ ಒಬ್ಬರಿಗೆ 1 ಸ್ಪೂನ್. ನೆಕ್ಸ್ಟ್ ಇದಕ್ಕೆ ನಾವು ಸ್ವಲ್ಪ ನೀರನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿ. ಈ ರೀತಿ ಸ್ವಲ್ಪ ಗಂಟುಗಳಾಗಬಾರ್ದು, ಆ ರೀತಿ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನೀವು ನೋಡ್ತಿದ್ರಲ್ಲ, ಇಲ್ಲಿ ನೀರು ಕುದೀತಾ ಇದೆ.
ನೀರು ಕುದಿ ಬಂದ ತಕ್ಷಣ ನಾವು ಮಿಕ್ಸ್ ಮಾಡಿದಂಥ ಈ ಪೇಸ್ಟನ್ನು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ನಾವು ಸ್ವಲ್ಪ ಮತ್ತೆ ನಾವು ಈ ರೀತಿ ತಿರುಗಿಸ್ಬೇಕು. ಸ್ಟವನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ತುಂಬಾ ಹೈ ಫ್ಲೇಮಲ್ಲಿ ಇಡಬೇಡಿ, ಯಾಕಂದರೆ ಬೇಗ ಉಕ್ಕುವಂಥ ಸಾಧ್ಯತೆ ಇರುತ್ತೆ. ನಾವು ಇದನ್ನು ತಯಾರಿ ಮಾಡುವಾಗ ನಾವು ಅಲ್ಲೇ ನಿಂತ್ಕೊಂಡು ನೋಡಿ ಈ ರೀತಿ ನಾವು ಚೆನ್ನಾಗೇ ಕುದಿಸ್ಕೋಬೇಕು. 2ರಿಂದ 3 ನಿಮಿಷ ಕುದ್ರೆ ಸಾಕಾಗತ್ತೆ. ತುಂಬಾ ಫಾಸ್ಟಾಗಿ ಇದು ತಯಾರಾಗತ್ತೆ. ನೋಡಿ, ಚೆನ್ನಾಗಿ ಕುದ್ದಿದೆ. ಎಷ್ಟು ಬೇಗ ಉಕ್ಕತ್ತೆ ಗೊತ್ತಾ? ಹಾಗಾಗಿ ನಾವು ಅಲ್ಲೇ ನಿಂತ್ಕೊಂಡು ಇದನ್ನು ತಯಾರಿ ಮಾಡ್ಕೊಳ್ಬೇಕು. ನೋಡಿ, ಚೆನ್ನಾಗಿ ಕುದ್ದಿದೆ. ಇವಾಗ ನಾನು ಸ್ಟವನ್ನು ಆಫ್ ಮಾಡ್ತಾ ಇದ್ದೀನಿ. ಇದನ್ನು ಇವಾಗ ನಾವು ಕೂಲ್ ಆಗುವವರೆಗೂ ಬಿಡಬೇಕು. ಇವಾಗ ಲಾಸ್ಟಲ್ಲಿ ನಾವು ಸ್ವಲ್ಪ ಸೈಂಧವ ಲವಣವನ್ನು, ಅಂದರೆ ಪಿಂಕ್ ಸಾಲ್ಟ್ ಅಂತೀವಲ್ಲ, ಅದನ್ನು ಸೇರಿಸೋಣ. ಇದಕ್ಕೆ ಬೇಕಾದರೆ ನೀವು ಬೆಲ್ಲವನ್ನು ಕೂಡ ಸೇರಿಸ್ಕೊಳ್ಬೋದು. ಶುಗರ್ ಇಲ್ಲದೆ ಇರೋರು ಬೇಕಾದರೆ ಇದಕ್ಕೆ ಉಪ್ಪಿನ ಬದಲು ಸ್ವಲ್ಪ ಬೆಲ್ಲವನ್ನು ಕೂಡ ಸೇರಿಸ್ಕೊಳ್ಬೋದು. ಸ್ವಲ್ಪ ಸಮಯ ಬಿಟ್ಟರೆ ತಣ್ಣಗಾಗತ್ತೆ. ಇದನ್ನು ನಾವು ಒಂದು ಗ್ಲಾಸಿಗೆ ಹಾಕೊಳ್ಳೋಣ. ನೀವು ಬೇಕಾದರೆ ಇದನ್ನು ಫ್ರಿಜ್ಜಲ್ಲಿ ಕೂಡ ಮಾಡಿಟ್ಕೊಳ್ಬೋದು. ನಾವು ಮೊದಲೇ ಕಾಮಕಸ್ತೂರಿ ಬೀಜವನ್ನು ನೆನೆಸಿಟ್ಟಿದ್ವಲ್ಲ ಅರ್ಧ ಗಂಟೆ ಮೊದಲು, ಇವಾಗ ಎಷ್ಟು ಚೆನ್ನಾಗಿ ನೆಂದಿದೆ ನೋಡಿ. ಇದನ್ನು ನಾವು ಈ ಗ್ಲಾಸಿಗೆ ಹಾಕೊಳ್ಳೋಣ. ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಇದು ನಮ್ಮ ಬಾಡಿಗೆ ಒಂದು ಅಮೃತದ ಥರ ಕೆಲಸ ಮಾಡುತ್ತೆ. ನಮ್ಮ ಇಡೀ ಬಾಡಿ ಒಣಗಿ ಒಂಥರ bodyheat ಆಗಿ, ಕಣ್ಣೆಲ್ಲ ಕೆಂಪಾಗಿ, ಬಾಯೆಲ್ಲ ಗುಳ್ಳೆಯಾಗಿ, ಒಂಥರ ನಿಶಕ್ತಿಯಾಗಿದ್ದವರಿಗೆ ಇದು ಒಂದು ಗ್ಲಾಸ್ ಕುಡಿದ್ರೆ ಸಾಕು, ಅವರಲ್ಲಿ ಒಂದು ಎನರ್ಜಿ ಬರುತ್ತೆ. ಅವರ ಇಡೀ ಬಾಡಿ ಕೂಡ ಹೈಡ್ರೇಟ್ ಆಗುತ್ತೆ, ಕೂಲ್ ಆಗುತ್ತೆ, ದೇಹಕ್ಕೆ ಒಂದು ಇಮ್ಮಿಡಿಯೇಟ್ ಆದಂಥ ಎನರ್ಜಿ ಬರುತ್ತೆ. ಇದರಿಂದ ಮೈಂಡ್ ಕೂಡ ಫ್ರೆಶ್ ಆಗುತ್ತೆ. ಇದನ್ನು ಕುಡಿಯೋದ್ರಿಂದ ನಮಗೆ ಒಂದು ಒಳ್ಳೆ ನಿದ್ದೆ ಬರುತ್ತೆ, ಮನಸ್ಸಿಗೆ ಶಾಂತಿ ಕೂಡ ಸಿಗತ್ತೆ. ಅಷ್ಟು ಚೆನ್ನಾಗಿ ಇದು ಕೆಲಸ ಮಾಡುತ್ತೆ. ಯಾರಿಗೆ ನಿದ್ರಾಹೀನತೆ ಇದೆ, ತುಂಬಾ ಟೆನ್ಷನ್ ಆಗ್ತಾ ಇರುತ್ತಲ್ಲ, ಅಂಥವ್ರಿಗಂತೂ ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ನಾನು ಮೊದಲೇ ಹೇಳಿದಾಗೆ ಇದು ಒಂದು ಎನರ್ಜಿ ಡ್ರಿಂಕ್ ಅಂತಲೇ ಹೇಳ್ಬೋದು. ಒಂದು ಬಾಡಿಗೆ ತಂಪನ್ನು ಕೊಡುವುದರ ಜೊತೆಗೆ ದೇಹದ ಎಲ್ಲ ಸಮಸ್ಯೆಗೂ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.